ಹಾಂ ಬಂಧುಗಳೇ ನಮಸ್ಕಾರ. ಬನ್ನಿ, ನಿಮಗೆ ಸಹಜ ಕೃಷಿ ಸಹಜ ಕೃಷಿ ಅಂದರೆ ಹೇಗಿರುತ್ತೆ, ಏನಿದು ಸಹಜ ಕೃಷಿ, ನಾವು ಮಾಡ್ತಾ ಇರೋದೆಲ್ಲ ಅಸಹಜ ಕೃಷಿಯಾ ಅಂತ ರೈತರು ಅಂದ್ಕೊಳ್ಬೋದು. ಖಂಡಿತ ಸಹಜ ಕೃಷಿ ಅಂತಂದರೆ ಯಾವ ರೀತಿ ಕಾಡಿನಲ್ಲಿ ಮರಗಳು ಏನು ಒಂದೇ ಥರ ದೇವದಾರು ವೃಕ್ಷಗಳಿರ್ಬೋದು ಅಥವಾ ಓಕ್ ಮರಗಳಿರ್ಬೋದು, ಹುಣಸೆ ಮರ ಇರ್ಬೋದು, ಯಾವುದೇ ಮರ ಇರ್ಬೋದು, ಸಾಲಾಗಿ ಶಿಸ್ತುಬದ್ಧವಾಗಿ ಬೆಳೆಯೋದಿಲ್ಲ. ಹಾಗೆ ತಮಗೆ ಬೇಕಾದ ಮರಗಳು, ಪ್ರಕೃತಿ ತನಗೆ ಬೇಕಾದ ಸಸಿಗಳನ್ನು, ತನಗೆ ಬೇಕಾದ ಬೀಜಗಳನ್ನು ಬೇಕಾದ ಎಡೆಯಲ್ಲಿ ಚೆಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡುತ್ತೆ. ಅದೇ ರೀತಿಯಲ್ಲಿ ನಾವು ಸಹಜ ಕೃಷಿಯತ್ತ ಹೋಗಬೇಕು. ಸಹಜ ಕೃಷಿ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ತೋಟದಲ್ಲಿ ರೋಗಗಳು ಅಂದರೆ ಯಾವುದೇ ಕೀಟಕ್ಕೆ, ಯಾವುದೇ ಒಂದು ಗಿಡಕ್ಕೆ, ತೆಂಗಿನ ಗಿಡ ಇರ್ಬೋದು, ಅಡಿಕೆ ಗಿಡ ಇರ್ಬೋದು, ರೋಗ ಬಾಧೆಗಳು ಕಡಿಮೆ ಆಗ್ತವೆ. ಕಾರಣ ಒಂದಕ್ಕೊಂದು ಇದು ಜೀವ ವೈವಿಧ್ಯದ ಚೈನ್ನಲ್ಲಿ ಒಂದಕ್ಕೊಂದು ಲಿಂಕ್ ಆಗಿ ಒಂದು ಒಂದಕ್ಕೆ ಔಷಧ ಆಗುವಂಥ ಗಿಡ ಪಕ್ಕದಲ್ಲೇ ಎಲ್ಲ ಹುಟ್ಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫಸಲು ಬಂದಿದೆ ತೆಂಗಿನ ತೋಟ. ಇದು ಲಕ್ಷ್ಮೀ ದೇವಮ್ಮ ಅಂದರೆ ನಮ್ಮ ತಾಯಿಯವರ ಹೆಸರಲ್ಲಿರುವಂತಹ ತೋಟ, ಕರಿಕೆರೆ ಗ್ರಾಮದ, ಆದರೆ ನೆಲ್ಲಿಕೆ ಇದು ಮುಕ್ತಿಹಳ್ಳಿ ಸರ್ವೆ ನಂಬರ್ನ ತೋಟ ಇದು. ನೋಡಿ ಹೇಗೆ ಬಂದಿದೆ. ಇಲ್ಲಿ ಯಾವುದೇ ಈಗ ಕಳೆದ ಎರಡು ಮೂರು ವರ್ಷದಿಂದ ಯಾವುದೇ ಬೇಸಾಯ ಮಾಡಿಲ್ಲ ನಾವು. ಬೇಸಾಯ ಮಾಡದೆ ಸಹಜ ಸ್ಥಿತಿಯಲ್ಲಿ ಅದನ್ನು ಇಟ್ಟು ನೋಡಿ ಹೇಗೆ ಇಲ್ಲಿ ನರ್ಸರಿ ಮಾಡಿದ್ದೀವಿ. ಈ ನರ್ಸರಿ ಈಗ ಇದನ್ನು ಕಿತ್ತು ಬೇರೆ ಕಡೆಗೆ ನಾಟಿ ಹಾಕ್ಬೋದು. ನೋಡಿ ಇಲ್ಲಿ ಬಾಳೆ, ಇದು ಹೊಸದಾಗಿ ಮಾಡಿರುವಂಥ ಬಾಳೆ. ಆ ಕಡೆ ಮುಂದೆ ದೂರದಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ಈಗಾಗಲೇ ಒಂದು ವರ್ಷದ ಬಾಳೆ. ನೋಡಿ ಏನೆಲ್ಲ ಗಿದೆ ಗಿಡಗಳಿದ್ದಾವೆ, ಈ ಚೆಂಡುವಿನ ಗಿಡಗಳಿದ್ದಾವೆ. ಬೇ ಬೇಕಾದ ನೋಡಿ ಹೂವು, ನಿಮ್ಮನ್ನು ಸ್ವಾಗತಿಸೋದಕ್ಕೆ ಹೂವಿದೆ. ಹಾಗೆ ಗರಿಗಳು, ತೆಂಗಿನ ಗರಿಗಳು ಅಲ್ಲಲ್ಲೇ ಬಿದ್ದಿದ್ದಾವೆ, ಅವೆಲ್ಲ ಸಹಜವಾಗಿ ಕರಗಿ ಹೋಗುತ್ತೆ. ನೋಡಿ ಹೀಗೆ ಅಲ್ಲಲ್ಲೇ ಕರಗಿ ಹೋಗುತ್ತೆ, ಗೊಬ್ಬರ ಆಗುತ್ತೆ. ಮತ್ತು ಒಂಥರ ಏನಂತಾರೆ ಇದು ಎರೆಹುಳುಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಕಾಣಿಸ್ತಾ ಇರ್ಬೋದು. ಇದು ಸಹಜವಾದ ಕೃಷಿ. ಇದನ್ನು ನಾನು ತುಮಕೂರಿನ ಅವ್ರ ಹೆಸರು ಗೊತ್ತಾಗ್ತಿಲ್ಲ, ಆ ಆ ಒಂದು ತೋಟವನ್ನು ನೋಡ್ಕೊಂಡು ಬಂದ ನಂತರ ನಮ್ಮ ಸ್ನೇಹಿತರು ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರ ಜೊತೆ ಮಾತಾಡಿದ ನಂತರ ನಾನು ಕೂಡ ಇದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದೆ.
ಶುರುವಿನಲ್ಲಿ ಅಮ್ಮನ ವಿರೋಧ ಇತ್ತು. ಲಕ್ಷ್ಮೀ ದೇವಮ್ಮ ಅವರು ಏ ಇಲ್ಲ ಇಲ್ಲ ಹಂಗೆಲ್ಲ ಮಾಡಬಾರ್ದು ತೋಟ ಅಂತ ಅಂತಿದ್ರು. ಆಮೇಲೆ ಅವ್ರಿಗೆ ಮನವರಿಕೆ ಆಗಿದೆ, ಮನವರಿಕೆ ಮಾಡಿಕೊಟ್ವಿ. ಹಿರಿಯ ಜೀವ, ಎಂಬತ್ತೇಳು ವರ್ಷದ ಹಿರಿಯ ನೋಡಿ, ಇದು ಈಗ ನೆಡೋದಿಕ್ಕೆ ಅಂತ ತಂದಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅದನ್ನು ನೆಡ್ತೀವಿ. ನೋಡಿ, ಇಲ್ಲಿ ಒಂದು C C T V camera ಕೂಡ ಹಾಕಿದ್ದೀನಿ. ನೋಡಿ, ಅದು C C T V camera ನಿಮ್ಮನ್ನು ಕಣ್ಗಾವಲು ಮಾಡ್ತಾ ಇರುತ್ತೆ. ನೀವೇನಾದರೂ ನಮ್ಮ ತೋಟಕ್ಕೆ ಬಂದರೆ ಸೈರನ್ ಹೊಡೆಯುವಂಥ ಕೆಲಸವನ್ನು ಅದು ಮಾಡುತ್ತೆ. ನೋಡಿ, ಇದು ಈಗಾಗಲೇ ಒಂದು ವರ್ಷದ ಹಿಂದೆ ಹಾಕಿರೋಂಥ ಬಾಳೆ. ನೋಡಿ, ಚೆಂಡು ಹೂವು. ನೋಡಿ ಇಲ್ಲಿ ಇಲ್ಲಿ ನೋಡ್ದ ಕೇಳಿಸ್ಕೊಳ್ಳಿ, ಸೈರನ್ ಹೊಡಿತಾ ಇದೆ, ನೀವು ನಮ್ಮ ತೋಟಕ್ಕೆ ಬಂದಿದ್ದೀರಿ. ಹಾಂ, ನೋಡಿ ಇಲ್ಲಿ ಅಡಿಕೆ ಅಂಬು ಎಲೆಯೂ ಕೂಡ ಹಾಕಿದ್ದೀವಿ. ಅಂದರೆ ವಿಳೆಯದೆಲೆ ಒಂದು ಸಣ್ಣ ಗಿಡ, ಪುಟಾಣಿ ಗಿಡ ಬೆಳೀತಾ ಇದೆ. ಈಗ ನಾನು ಜೊತೆಯಲ್ಲಿ ತಂದಿದ್ದೀನಿ ನೋಡಿ, ಇಲ್ಲಿ ನೋಡಿ, ಇದರಲ್ಲಿ ಏನಿದೆ ನಿಮ್ಗೆ ಗೆಸ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಸೋರೆ ಗಿಡ, ಸೋರೆಯ ಬೀಜ, ಇನ್ನೊಂದು ಕೆಕ್ಕರಿಕೆ ಹಣ್ಣಿನ ಬೀಜ, ಪುಟಾಣಿಗಿರುವಂಥದ್ದು ಕೆಕ್ಕರಿಕೆ ಹಣ್ಣಿನ ಬೀಜ, ಇನ್ನೊಂದು ಸೋರೆ ಬೀಜ. ಅಂದರೆ ಇವೆರಡನ್ನ ಇಲ್ಲಿ ಬೆಳೆಸೋದಕ್ಕೋಸ್ಕರ ತಂದಿದ್ದೀನಿ. ನಾನು ಬೆಂಗಳೂರಿಂದ ಕರಿಕೆರೆಗೆ ವಾರಕ್ಕೊಂದ್ಸಲ ಬಂದರೆ ಏನಾದರೂ ಒಂದು ಗಿಡ ನೆಡದೇ ಇದ್ದರೆ ನನಗೆ ಸಮಾಧಾನ ಇಲ್ಲ. ಮುಂಚೆ ಅಷ್ಟೇ, ಮುಂಚೆ ತಿಂಗಳಿಗೆ ಒಂದು ಸಲ ಬರ್ತಾಯಿದ್ದೆ ಅಥವಾ ಹದಿನೈದು ದಿವ್ಸಕ್ಕೆ ಒಂದು ಸಲ ಬರ್ತಾಯಿದ್ದೆ. ಆಗಲೂ ಅಷ್ಟೇ, ಏನಾದರೂ ನೆಡಬೇಕು ನಾವು, ಸುಮ್ಮನೆ ಬಂದು ಏನು ಪ್ರಯೋಜನ ಇಲ್ಲ ಅಂತ ನನ್ನ ಭಾವನೆ ಆಗಿತ್ತು. ಅದೇ ಥರ ತೋಟವನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ನೀವು ಕೂಡ ಸಹಜ ಕೃಷಿಯತ್ತ ಹೋಗಿ. ಅಂದರೆ ಈಗ ಒಂದು ಸಾರಿ ಬೇಸಾಯ ಮಾಡಬೇಕು. ಇದು ಎರಡು ಎಕರೆ ಎರಡು ಎಕರೆ ಇದೆ ಈ ಜಮೀನು. ಎರಡು ಎಕರೆ ಜಮೀನಿಗೆ ಉಳುಮೆ ಮಾಡಬೇಕು ಅಂತಂದರೆ ಕನಿಷ್ಠ ಎರಡು ಸಾವಿರ ರೂಪಾಯಿ ಒಂದು ಒಂದು ಎರಡು ಜೋಡಿ ಹೊಡಿತಾರೆ. ಎರಡು ಜೋಡಿ ಹೊಡೆದ್ರೆ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗ್ಬಿಡುತ್ತೆ. ಆ ನಾಲ್ಕು ಸಾವಿರ ರೂಪಾಯಿನ ಗೊಬ್ಬರ ತಂದು ಹಾಕಿದ್ರೆ ಹೇಗಿರುತ್ತೆ? ಹಾಗೆ ನೋಡಿ, ಎಷ್ಟು ಚಂದವಾಗಿ ಎಲ್ಲ ಅಲ್ಲಲ್ಲಲ್ಲೇ ಮಲ್ಚಿಂಗ್ ಆಗ್ತಾ ಇರುತ್ತೆ ಗೊಬ್ಬರ. ನೋಡಿ ಹೇಗಿದೆ, ಕಾಣಿಸ್ತಾ ಇದೆ ಅನಿಸುತ್ತೆ ನಿಮ್ಮ ಕಣ್ಣಿಗೆ. ನೋಡಿ ನೋಡಿ ಇಲ್ಲೆಲ್ಲ ಅಡಿಕೆ ಗಿಡಗಳನ್ನು, ಬಾಳೆ ಗಿಡಗಳನ್ನು ನೆಟ್ಟಿದ್ದೇವೆ. ನೋಡಿ, ಅಡಿಕೆ ಸಸಿ ಬೆಳೀತಾ ಇದ್ದಾವೆ. ನೋಡಿ, ಇದೆಲ್ಲ ಎಲ್ಲ ಗೊಬ್ಬರ ಆಗ್ತಾಯಿದೆ. ಹಿಂಗೆ ಗೊಬ್ಬರ ಮಾಡ್ಕೊಂಡು ಮಾಡ್ಕೊಂಡು ಹೋಗುವಂಥದ್ದು ಎಂತೆಂಥದ್ದು ಸಸಿಗಳು ಬೆಳೆದಿದ್ದಾವೆ. ಅವೆಲ್ಲ ಬೆಳೆಯೋದ್ರಿಂದಾಗಿ ಬೇರೆ ಬೇರೆ ಗಿಡಗಳಿಗೆ ಇದಾಗುತ್ತೆ. ಮತ್ತು ನೋಡಿ, ಚಿಟ್ಟೆಗಳು ಇವೆಲ್ಲ ಒಂದಕ್ಕೊಂದು ಬೇರೆ ಬೇರೆ ಏನು ಕಷ್ಟ ಕೊಡುವಂತಹ, ನಮ್ಮ ಗಿಡಗಳಿಗೆ ಕಷ್ಟ ಕೊಡುವಂತಹ ಇದನ್ನು ತಿಂದಾಕ್ಬಿಡ್ತವೆ. ಕಷ್ಟ ಕೊಡೋವಂಥ ಯಾವುದಾದ್ರೂ ಒಂದು ಹೊಸ ಜೀವಿ ಬಂತು ಅಂದರೆ ಅದನ್ನು ತಿಂದಾಕ್ಬಿಡ್ತವೆ ಇವೆಲ್ಲ ಸೇರಿಕೊಂಡು. ಹಾಗಾಗಿ ನಾವು ಹೀಗೆ ಸಹಜ ಕೃಷಿಯನ್ನು ಮಾಡೋದ್ರಿಂದ ಖಂಡಿತ ಆದಾಯ ಇದೆ, ತೋಟ ಚೆನ್ನಾಗಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. KALPATARU EXPRESS NEWS, ಅದಕ್ಕೋಸ್ಕರ ಈ ವಿಡಿಯೋ. ನೋಡಿ, ಭಯ ಆಗುತ್ತೆ ನಿಮಗೆ ಇಲ್ಲಿ ಹೋಗಿ ಬರಬೇಕಂದ್ರೆ ಈ ತೋಟದಲ್ಲಿ. ಆದರೆ ನೀವೇನು ಮಾಡಬೇಕು, ಈ ಥರದ ಈ ಥರದ ಒಂದು ನೋಡಿ, ನನ್ನನ್ನು ನೋಡಿ, ತಲೆಗೆ ಟೋಪಿ, ಕಾಲಿಗೆ ಗಮ್ ಶೂಸ್, ಗಮ್ ಶೂಸನ್ನು ಹಾಕ್ಕೊಂಡಿದ್ದೀನಿ. ಆ ಥರ ಗಮ್ ಶೂಸ್ ಹಾಕ್ಕೊಂಡೇ ಓಡಾಡಬೇಕು, ಇಲ್ಲಾಂದರೆ ಇಷ್ಟರಲ್ಲಿ ಓಡಾಡೋಕ್ಕಾಗುತ್ತೆ ನಿಮಗೆ? ಹುಳ ಹಪ್ಪಟೆಗಳಿರ್ತವೆ, ಇವೆಲ್ಲ ಇರ್ತವೆ ನೋಡಿ. ಈಗ ಇನ್ನೂ ಒಂದು ವಿಚಾರ ತಮ್ಮಲ್ಲಿ ಪ್ರಸ್ತಾಪ ಮಾಡಬೇಕು. ನಮ್ಮ ಭಾಗದಲ್ಲಿ ನವಿಲುಗಳೇ ಇರಲಿಲ್ಲ ಕಳೆದ ಮೂವತ್ತು ವರ್ಷಗಳ ಹಿಂದೆ. ನಾವು ನವಿಲು ನೋಡಬೇಕು ಅಂದರೆ ಅಲ್ಲೆಲ್ಲ ಗುರೂರ ಹತ್ರ ಹೋಗ್ತಾ ಇದ್ವಿ, ಕುಣಿಗಲ್ ದಾಟಿ. ಈಗ ನಮ್ಮೂರಲ್ಲಿ ನವಿಲುಗಳ ಹಿಂಡೇ ಹಿಂಡು, ಯಾವ ಬೆಳೆ ಹಾಕಿದ್ರೂ ಬಿಡೋದಿಲ್ಲ. ಅದು ರಾಷ್ಟ್ರ ಪಕ್ಷಿ, ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ದೇಶಭಕ್ತಿಯ ಪ್ರತೀಕ ಆಗುತ್ತೆ. ಏನು ಮಾಡೋದು ರೈತರು ಇವತ್ತು ಈಗ ಹತ್ತು ಜನನ ಮಾತಾಡ್ಸಿದ್ರೆ ಹತ್ತು ಜನ ಹೇಳ ಹದಿನೈದು ಜನ ಹೇಳ್ತಾರೆ ಏನು ಬೆಳೆಯೋಕ್ಕಾಗಲ್ಲ, ನವಿಲು ಕಾಟ ಹಾಗೆ ಅಂತ. ಎಂಥ ಪರಿಸ್ಥಿತಿ ಬಂದಿದೆ ನೋಡಿ. ಈಗ ನಾವು ನವಿಲಿಗೆ ಏನಾದರೂ ಒಂದು ಉದ್ಯಾನವನ ನಿರ್ಮಾಣ ಮಾಡಿ ಅವುಗಳನ್ನು ಅಲ್ಲಿಟ್ಟು ಅಂತ ಕೆಲಸವನ್ನು ಸರ್ಕಾರ ಮಾಡಬೇಕು. ಅದನ್ನು ಕೇಳೋದಕ್ಕೆ ಯಾರಿದ್ದಾರೆ? ರಾಜಕಾರಣಿಗಳೆಲ್ಲ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಜನರು ಕೂಡ, ರೈತರು ಕೂಡ, ನಾನು ಆ ಪಕ್ಷ ಎ ಪಕ್ಷದವರು, ನಾನು ಬಿ ಪಕ್ಷದ ರೈತ, ಸಿ ಪಕ್ಷದ ರೈತ ಅಂತ ಪ್ರತಿಯೊಂದರಲ್ಲೂ ಪಕ್ಷಗಳನ್ನು ಕಂಡುಕೊಳ್ತಾ ರಾಜಕೀಯ ಮಾಡ್ಕೊಳ್ತಾ ತಮ್ಮ ಜೀವನವನ್ನು ಬರಡು ಮಾಡ್ಕೊಂಡಿದ್ದಾರೆ. ಆ ಅಂಥ ಪರಿಸ್ಥಿತಿಯಲ್ಲಿ ಏನು ರೈತರ ಬದುಕು ಏನು ಅಂತ ಯೋಚನೆ ಮಾಡಬೇಕಾಗುತ್ತೆ. ಇರಲಿ ನೋಡಿ, ಇದು ತೋಟ ನೋಡಿ ತೋರಿಸ್ತಾ ಇದ್ದೀನಿ ಸಂಪೂರ್ಣವಾಗಿ. ನೋಡಿ, ಇಲ್ಲಿ ಬಾರ್ಡ್ರಲ್ಲಿ ಅಡಿಕೆ ಗಿಡ ಇಟ್ಟಿದ್ದೀನಿ. ಅಡಿಕೆ ಗಿಡ ಇದೇ ಥರ ಅಡಿಕೆ ಗಿಡ ಇಡೋಕ್ಕೋಸ್ಕರ ಆಗಲೇ ತೋರಿಸಿದ್ನಲ್ಲ, ಆ ಅಡಿಕೆ ಗಿಡ ತಂದಿರೋವಂಥದ್ದು ಅಂತ ಹೇಳ್ತಾ ನೋಡಿ, ಬಾಳೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಕೇವಲ ನಾಲ್ಕು ತಿಂಗಳಿಟ್ಟಿದೆ, ನಾಲ್ಕು ತಿಂಗಳಾಗಿದೆ ಅಷ್ಟೇ. ಹ್ಞೂ ಕಾಯಿಗಳು ಅಲ್ಲೇ ಬಿದ್ದಿರ್ತವೆ, ಯಾರೂ ಕದ್ಕೊಂಡು ಹೋಗಲ್ಲ. ಕಾರಣ ಏನು ಅಂತಂದರೆ ಇಲ್ಲಿ ನಾವು ಇದು ಮಾಡಿದ್ದೀವಿ, ಏನು C C T V camera ಹಾಕಿದ್ದೀವಿ. ಹಾಗಾಗಿ ಕಳ್ಳತನ ಕೂಡ ಕಡಿಮೆ ಆಗಿದೆ. ಅದೊಂದು ಖುಷಿ ವಿಚಾರ. ಇಷ್ಟನ್ನು ಹೇಳ್ತಾ ಇದಕ್ಕಿಂತ ಹೆಚ್ಚಿನ ಸಮಯವನ್ನು ನಿಮ್ಗೆ ತಗೊಂಡ್ರೆ ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ನೋಡಿ, ಎಲ್ಲ ಕಡೆ ಬೇಸಾಯನೇ ಮಾಡಿಲ್ಲ ನೋಡಿ ಹೇಗೆ ಬಿದ್ದಿದೆ. ಅದೇ ಮರದ ಅದೇ ಮರದ ಸೋಗೆಗಳು ಅದರ ಬುಡದಲ್ಲೇ ಬಿದ್ದು ಗೊಬ್ಬರ ಆಗುವಂತಹ ಪರಿ. ಇಲ್ಲಿ ನೋಡಿ, ಈ ಮರದ ಸೋಗೆ ಅಲ್ಲೇ ಗೊಬ್ಬರ ಆಗುವಂತಹ ಪರಿ. ಹೀಗೆ ಒಟ್ಟಾರೆ ಗೊಬ್ಬರ ಮಾಡಬೇಕು ಅಂತಂದರೆ ಸಹಜ ಕೃಷಿ ಮಾಡಬೇಕು. ಸಹಜ ಕೃಷಿ ಮಾಡಿದ್ರೆ ಉತ್ಪಾದನೆ ಜಾಸ್ತಿ ಆಗುತ್ತೆ. ಯಾವೆಲ್ಲ ರೀತಿ ಉತ್ಪಾದನೆ ಜಾಸ್ತಿ ಆಗುತ್ತೆ? ಖರ್ಚು ಮಾಡೋ ದುಡ್ಡು ಕಡಿಮೆ ಆಗುತ್ತೆ. ಬೇಸಾಯಕ್ಕೂ ಖರ್ಚು ಮಾಡುವಂತಹ ಹತ್ತಾರು ಸಾವಿರ ರೂಪಾಯಿಗಳು ಉಳಿತಾಯ ಆಗುತ್ತೆ. ಅದರಲ್ಲಿ ಗೊಬ್ಬರ ತರ್ಬೋದು. ಗೊಬ್ಬರವನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಕಾರಣ ಏನು ಅಂತಂದರೆ ಈಗಾಗಲೇ ನೆಲದಲ್ಲಿ ಗೊಬ್ಬರ ಇದೆ. ಓಡಾಡುವಾಗ ನೋಡಿ, ಇಲ್ಲೆಲ್ಲ ಕಡೆ ಗೊಬ್ಬರ, ನಾವೆಲ್ಲಿ ಮುಟ್ಟಿದ್ರೂ ಗೊಬ್ಬರ ಇದೆ. ಇದೆಲ್ಲ ಗೊಬ್ಬರದ ಮಣ್ಣು ನೋಡಿ. ನಾವು ಗೈದಿಲ್ಲ ಅಂದರೂ ಕೂಡ ಮೃದುವಾಗಿದೆ ಭೂಮಿ, ಕಾಲಿಟ್ಟರೆ ಸ್ವಲ್ಪ ಅಲ್ಲಾಡುತ್ತೆ ನೋಡಿ. ಇಲ್ಲಿ ಕೂಡ ತೆಂಗಿನ ಸಸಿ ಇದೆ. ಇಲ್ಲಿ ಇವೆಲ್ಲ ಗಿಡ್ಡ ತಿಪಟೂರು ಗಿಡ್ಡ ಸಸಿಗಳು ಇವು. ನೋಡಿ, ಇಷ್ಟಕ್ಕೆ ಚೆನ್ನಾಗಿ ಫಲವತ್ತಾಗಿ ಬ ಬೆಳೆ ಬಿಡೋ ಇರುವಂತಹ ಏನು ಫಸಲು ಬಿಡುವಂತಹ ಸಸಿಗಳು ತಿಪಟೂರು ಗಿಡ್ಡ ಅಂತ ಕರಿಬೋದು ಅಂತ ನನ್ನ ಅಭಿಪ್ರಾಯ. ಇವುಗಳನ್ನು ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಇಷ್ಟು ಸಾಕು ಅಂತ ಹೇಳ್ತಾ ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಬಂಧುಗಳೇ, KALPATARU EXPRESS news subscribe ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ ಸಹಜ ಕೃಷಿಯತ್ತ ರೈತರು ಮನಸ್ಸು ಮಾಡೋ ರೀತಿಯಲ್ಲಿ ಈ ಒಂದು ಚಾನಲ್ನ ಕೂಡ ಬೆಳೆಸಿ ಅಂತ ಹೇಳ್ತಾ ನಮಸ್ಕಾರ. ನೋಡಿ, ಕಡೆಯದಾಗಿ ಬಾಳೆಯ ತೋಟವನ್ನು ಪೂರ್ತಿ ತೋಟವನ್ನು ತೋರಿಸ್ತಾ ನಿಮಗೆ ಈ ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ, ನಮಸ್ಕಾರ. KALPATARU EXPRESS ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ನಿಮ್ಮನ್ನು ಬಾಳೆ ತೋಟದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ತೆಂಗಿನ ಮರ ಬಿದ್ದಿದೆ, ಅದನ್ನು ತುಂಡು ಮಾಡಿ ಅಲ್ಲೇ ಬಿಸಾಕಿದ್ದೀವಿ. ಯಾಕೆಂದರೆ ಇವಾಗ ಮುಂದಿನ ಹಿಂದಿನ ಕಾಲದಲ್ಲಿ ತಗೊಳ್ತಾ ಇದ್ರು ತೆಂಗಿನ ಮರನ, ಈಗ ಯಾರು ತಗೊಳ್ಳೋರೇ ಇಲ್ಲ ನೋಡಿ. ಆಮೇಲೆ ಇನ್ನೊಂದು ವಿಚಾರ ಹೇಳೋಕ್ಕಿದೆ, ಈ ಬಾಳೆಯನ್ನು ನಾವು ಗುಂಪು ಬಾಳೆಯನ್ನಾಗಿ ಬೆಳಿತೀವಿ. ಪಕ್ಕದಲ್ಲಿರುವಂಥ ಸಸಿ ಇದನ್ನು ಕಟ್ ಮಾಡೋದಿಲ್ಲ, ಹಾಗೆ ಬೆಳೆದು ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ಫಸಲು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ.